ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನಾವು ಗುಲ್ಬರ್ಗದಿಂದ ದೇವಲ್ ಗಾಣಗಾಪುರ್ಗೆ ಹೋಗ್ತಾ ಇದ್ದೀನಿ ನೋಡ್ರಿ. ದೇವಲ್ ಗಾಣಗಾಪುರ್ಗೆ ಅಂದರೆ ಅಲ್ಲಿ ನಮಗೆ ಒಂದು ಮದುವೆ ಆಮಂತ್ರಣ ಬಂದಿದೆ ರೀ, ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು ಬಸ್ ಒಳಗೆ ಹೋಗ್ತಾ ಇದ್ದೀನಿ ರೀ. ನಮ್ಮ ಮನೆಯವರು ಆಯ್ತು ಮತ್ತು ನಮ್ಮ ಮಗ ಆಯ್ತು ಹಿಂದೆ ಗಾಡಿ ಮೇಲೆ ಬರ್ತಾ ಇದ್ದಾರೆ ರೀ. ಇದು ಬಸ್ ಸ್ಟ್ಯಾಂಡ್ ಹೊರಗಡೆದ್ದು ಸೀನ್ ನೋಡ್ರಿ. ಇದರದ್ದು ನೆಕ್ಸ್ಟ್ ಒಂದು ಟರ್ನ್ ಬರುತ್ತೆ ರೀ, ಅದು ಕಣ್ಣಿ ಮಾರ್ಕೆಟ್ ಅಂತ ಹೇಳಿಬಿಟ್ಟು. ಹಾಗೆ ಸ್ಟ್ರೇಟ್ ಹೋಗಿ ನೆಕ್ಸ್ಟ್ ಒಂದು ಅಂಬೇಡ್ಕರ್ ಸರ್ಕಲ್ ಬರುತ್ತೆ ರೀ. ಅಲ್ಲಿಂದ ಒಂದು ಲೆಫ್ಟಿಗೆ ಟರ್ನು ಆದ್ರೆ ಸೀದಾ ಅಫ್ಜಲ್ಪುರ್ ರೋಡ್ ನೋಡ್ರಿ ಅದು. ಅಲ್ಲಿಂದ ಅಫ್ಜಲ್ಪುರ್ಗೆ ಹೋಗುವಂಥ ರೋಡಲ್ಲಿ ಮಧ್ಯದಲ್ಲಿ ಬರುವಂಥದ್ದೇ ದೇವಲ್ ಗಾಣಗಾಪುರ ಬರುತ್ತೆ ರೀ. ಅಲ್ಲಿ ಇಳ್ಕೊಬೇಕ್ರಿ ನಾವು. ಈ ಮದುವೆಗೆ ಹೋಗಬೇಕು ಹೋಗಬಾರ್ದು ಅಂತ ವಿಚಾರ ಮಾಡೋದಿದ್ರೆ ನನ್ನ ತಿಳಿದ ಮಟ್ಟಿಗೆ ಹೋಗ್ಬೇಕು ನೋಡ್ರಿ ಮದುವೆಗೆ. ಯಾಕಂದ್ರೆ ಅಲ್ಲಿ ಎಲ್ಲ ರಿಲೇಷನ್ಗಳ ಸಂಬಂಧಿಕರು ಎಲ್ಲರೂ ಬಂದಿರ್ತಾರೆ ರೀ. ಮತ್ತು ನಾವಂತೂ ಸಪ್ರೇಟಾಗಿ ಪ್ರತಿಯೊಬ್ಬರು ಮನೆಗೆ ಹೋಗಿ ಭೇಟಿ ಆಗೋದಂತೂ ಆಗಲ್ಲ. ಈಗಂತೂ ಎಷ್ಟೊಂದು ದೂರ ದೂರ ಇದ್ದಾರೆ ರೀ ಇರ್ತಾರೆ ರೀ. ನಮ್ಮ ಸಯಂ ಸಮಯನ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅವರು ಸಮಯನ ತಗೊಂಡು ನಾವು ಸಮಯನ ತಗೊಂಡು ಒಂದು ಫಂಕ್ಷನ್ಗೆ ಅಂತ ಅಟೆಂಡ್ ಆಗಿರ್ತೀವಲ್ಲ ರೀ, ಅಲ್ಲಿ ನಾವು ಎಲ್ಲರೂ ಭೇಟಿ ಆಗ್ಬೋದಲ್ಲ ರೀ. ಅದು ಚೆನ್ನಾಗಿ ಅನ್ಸುತ್ತೆ ರೀ. ಹಾಗಾಗಿ ಮದುವೆಗೆ ಹೋಗ್ಬೇಕು ನೋಡ್ರಿ ನನ್ನ ತಿಳಿದ ಮಟ್ಟಿಗೆ ಅಂದ್ರೆ. ಈಗ ನೋಡ್ರಿ ನಾವು ಆಮೇಲೆ ಇನ್ನೊಂದು ವಿಷಯ ಹಂಚ್ಕೋಬೇಕಂತ ಅಂದರೆ ನನ್ನ ಅನಿಸಿಕೆ ಪ್ರಕಾರ ರೀ, ಈ ಬೇಸಿಗೆಯಲ್ಲೇ ಮದುವೆ ಯಾಕೆ ಇಟ್ಕೊಳ್ತಾರೆ ಅಂತಂದ್ರೆ ಅವಾಗೆಲ್ಲ ಜನಜೀವನ ನಡೆಯೋದೇ ವ್ಯವಸಾಯದ ಮೇಲೆ ನಡೀತಿತ್ತು ರೀ. ವ್ಯವಸಾಯ ಅಂದಮೇಲೆ ಹತ್ತು ತಿಂಗಳು ಒಂದು ಎಂಟು ತಿಂಗಳಾರು ಮಿನಿಮಮ್ ಕೆಲಸ ನೋಡಿರಿ. ಯಾಕಂದ್ರೆ ಬಿತ್ತೋದು, ಉಳೋದು, ಬೀಜ ಹಾಕೋದು, ಮತ್ತು ಗೊಬ್ಬರಗಳನ್ನು ಹೊಡೆಯೋದು, ಕಸ ತೆಗೆಯೋದು, ಆಮೇಲೆ ರಾಶಿ ಮಾಡೋದು, ಈ ಥರ ಕೆಲ್ಸಗಳು ರೀ. ಆಮೇಲೆ ಒಬ್ಬರು ಬಿಟ್ಟು ಇನ್ನೊಬ್ರು ಹೊಲದಲ್ಲಿ ಒಂದು ದಿವಸ ಕೆಲಸ, ಇನ್ನೊಬ್ರು ಹೊಲದಲ್ಲಿ ಒಂದು ದಿವಸ ಒಗ್ಗೂಡಿ ಕೆಲಸ ಮಾಡ್ತಿದ್ರೇನೋ. ಆಮೇಲೆ ಅವ್ರ ಬಿಡುವಿನ ಸಮಯ ಅಂತಂದರೆ ಇದೇ ರಾಶಿ ಸಮಯನ ರೀ. ರಾಶಿ ಮುಗಿದಾದ್ಮೇಲೆ ಬಿಡುವಿನ ಸಮಯ ಅಂತ ಇರ್ತಿತ್ತು. ಆ ಬಿಡುವಿನ ಸಮಯನ ಈ ಥರ ಉಪಯೋಗ ಮಾಡಿಕೊಂಡು ಮದುವೆಗಳ ಕಾರ್ಯಕ್ರಮಗಳನ್ನು, ಆಮೇಲೆ ಜಾತ್ರೆಗಳನ್ನು, ಭೇಟಿ ಭೇಟಿ ಕೊಡೋದು, ದೇವರಿಗೆ ಭೇಟಿ ಕೊಡೋದನ್ನು, ಈ ಥರದ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಿದ್ರು ಅಂತ ನನ್ನ ಅನಿಸಿಕೆ ರೀ. ಆದರೆ ಇವಾಗ ಹನ್ನೆರಡು ತಿಂಗಳು ಎಲ್ಲ ಕಾರ್ಯಕ್ರಮಗಳು, ಮದುವೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ರೀ.
ಈಗ ನೋಡ್ರಿ, ನಾವಿಲ್ಲೇ ದೇವಲ್ ಗಾಣಗಾಪುರ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಅಲ್ಲಿಂದ ನಾವೀಗ ಬೈಕ್ ಒಳಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ನೆಕ್ಸ್ಟ್ ನಾವು ಕಲ್ಯಾಣ ಮಂಟಪಕ್ಕೆ ಬೈಕ್ ಒಳಗೆ ಹೋದ್ವಿ ನೋಡ್ರಿ. ಆಮೇಲೆ ಇಲ್ಲಿ ಅಕ್ಕಪಕ್ಕ ಎಲ್ಲಿ ನೋಡ್ತಿರಲೇ ಸಣ್ಣ ಸಣ್ಣ ದೇವಸ್ಥಾನಗಳು ಮತ್ತು ಆಶ್ರಯಗಳು, ಆಶ್ರಯಧಾಮ, ಧ್ಯಾನಧಾಮ ಅಂತ ಹೇಳಿ ಇವುಗಳೇ ಕಾಣಿಸ್ತಾವ್ರಿ ಹೆಚ್ಚಾನೆಚ್ಚು.
ಈ ಕಡೆಯಿಂದ ಆಂಧ್ರ ಪ್ರದೇಶದಿಂದ ಜನ ಆತು, ಮಹಾರಾಷ್ಟ್ರದಿಂದ ಜನ ಆತು ಜಾಸ್ತಿ ಬರ್ತಾರೆ ರೀ ಇಲ್ಲಿ ಈ ದೇವಲ್ ಗಾಣಗಾಪುರ್ಗೆ. ಈಗ ನೋಡ್ರಿ, ನಾವು ಮದುವೆದ ಮಂಟಪಕ್ಕೆ ಬಂದು ಇಳ್ಕೊಂಡ್ವಿ. ಇಲ್ಲೊಂದು ಒಂದು ಅರ್ಧ ತಾಸು ಮದುವೆದು ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಒಂದು ತಾಸು ಆಗುತ್ತೇನೋ ರೀ ಇಲ್ಲಿಂದ.
ಈಗ ನಾವು ಇದು ಮದುವೆ ಫಂಕ್ಷನ್ ಹಾಲ್ನಲ್ಲಿದ್ದೀವಿ ರೀ. ಇಲ್ಲಿ ನಾವು ಒಂದು ತಾಸು ಇದ್ವಿ ರೀ. ಎಲ್ಲರಿಗೆ ಭೇಟಿಯಾಗಿ ಊಟ ಮಾಡಿಕೊಂಡು ಅಲ್ಲಿಂದ ಬಿಟ್ಟು ನಾವು ಈ ಕಡೆ ದೇವಲ್ ಗಾಣಗಾಪುರದ ದೇವಸ್ಥಾನದ ಹತ್ತಿರ ಇರುವಂಥ ದತ್ತಾತ್ರೇಯ ಗುಡಿ ಹತ್ತಿರ ಇರುವಂಥ ಭೀಮಾ ನದಿ ನೋಡ್ಲಿಕ್ಕೆ ಬಂದಿದ್ದೀವಿ ನೋಡ್ರಿ. ಈ ನದಿ ನೋಡ್ರಿ, ಇದ್ರೊಳಗೆ ನೀರು ನಿಂತ ನೀರು ಇದಾವೆ ನೋಡ್ರಿ. ಇಲ್ಲಿ ಹರಿಯೋ ನೀರಿಲ್ಲ ರೀ. ಇವಾಗ ದೇವಸ್ಥಾನಕ್ಕೆ ಬಂದವರು ಇಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ.
ಇದನ್ನು ನೋಡಿದ್ರೆ ಭೀಮಾ ನದಿ ಅನ್ನಿಸ್ತಾನೆ ಇಲ್ಲ ರೀ. ಮಳೆ ಬಂದು ಮಳೆಗಾಲದಲ್ಲಿ ಬಂದು ನೋಡಿದ್ರಂತೂ ಇಷ್ಟೊಂದು ನೀರು ಇರ್ತಾವ್ರಿ, ಅಬ್ಬಾ ಅಂತ ಅನ್ಸುತ್ತೆ. ನೋಡಿದ್ರೆ ಭಯ ಆಗ್ಬೇಕು, ಆ ಥರ ಇರುತ್ತೆ ನೀರು. ಬಟ್ ಈಗ ನೋಡ್ರಿ, ಬೇಸಿಗೆ ಕಾಲದಲ್ಲಿ ನಮ್ಮಲ್ಲಿ ಈ ಥರ ನೀರೇ ಇಲ್ಲ. ಎಷ್ಟೊಂದು ಅಲ್ಲಲ್ಲಲ್ಲಲ್ಲೇ ನೀರು ನಿಂತಿದ್ದಾವೆ. ಈಗ ಇಲ್ಲೊಂದು ಗುಡಿ ಕಾಣಿಸುತ್ತಲ್ರಿ, ಅಲ್ಲಿವರೆಗೆ ನೀರು ಬರ್ತಾವೆ ನೋಡ್ರಿ ಮಳೆಗಾಲದಿಂದಲ್ಲಿ. ಇದು ಫುಲ್ ನದಿ ಇಷ್ಟೊಂದು ತುಂಬ ಹರಿತಿರ್ತದ್ರಿ. ಈ ಶಬ್ದ ಕೇಳಿದ್ರಂತೂ ಭಯನೇ ಬರ್ತಿರ್ತದ್ರಿ ನೀರು ಹರಿಯುವಾಗ. ಬಟ್ ಇವಾಗ ನೋಡಿದ್ರೆ ಏನೂ ಇಲ್ಲ ರೀ. ಅದಲ್ಲಿಂದ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ನೋಡ್ರಿ.
ಈ ದೇವಲ್ ಗಾಣಗಾಪುರ ರೀ ಫೇಮಸ್ ಇರೋದೇ ಈ ದತ್ತಾತ್ರೇಯ ದೇವಸ್ಥಾನದಿಂದ. ಇದು ಪ್ರಸಿದ್ಧವಾದ ದೇವಸ್ಥಾನ ನೋಡ್ರಿ ಇಲ್ಲಿ ಗಾಣಗಾಪುರದಲ್ಲಿ. ಹಾಗಾಗಿ ಇಲ್ಲಿ ಜನ ಭಕ್ತಾದಿಗಳು ಹೆಚ್ಚಾನೆಚ್ಚು ಆಂಧ್ರ ಪ್ರದೇಶದಿಂದ ಮತ್ತು ಮಹಾರಾಷ್ಟ್ರದಿಂದ ಜನ ಬರ್ತಾರೆ ರೀ. ನೀವು ಒಂದ್ಸಲ ಭೇಟಿ ಕೊಡ್ರಿ ಇಲ್ಲಿಗೆ.
ಈ ಕಡೆಯಿಂದನ ಹೋಗೋಣ. ಈಗ ನೋಡ್ರಿ, ನಾವು ದೇವಸ್ಥಾನದ ಒಳಗಡೆ ಹೊಂಟಿದ್ದೀವಿ. ಈಗ ಒಳಗಡೆ ಇದ್ದೀವಿ ನೋಡ್ರಿ ನಾವಿಲ್ಲಿ. ಬಹುಶಃ ಇಲ್ಲಿ ಏನೋ ಒಂದು ಫಂಕ್ಷನ್ ಆಗಿತ್ತು ಅಂತ ಕಾಣಿಸುತ್ತೆ. ಚಪ್ರ ಕಾಣಿಸ್ತಾ ಇದೆ, ಏನಾದರೂ ಪೂಜೆ ಗೀಜೆ ಆಗಿರ್ಬೋದು.
ರೀ ನಾವು ಮದುವೆ ಮುಗಿಸ್ಕೊಂಡು ದೇವಸ್ಥಾನದ ಕಡೆ ಬಂದಿದ್ವಲ್ರಿ, ಒಳಗೆ ಹೋಗಲಿಲ್ಲ ರೀ ನಾವು. ಫೋನು ಅಲೌ ಇದ್ದಿದ್ದಿಲ್ಲ, ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಯಾಕಂದ್ರೆ ಮಧ್ಯಾಹ್ನ ಸಮಯಕ್ಕೆ ಬಂದಿದ್ವಲ್ರಿ, ಊಟದ ನಂತರ ಆಗಿತ್ತಿಲ್ಲೇ ನಾವು ಬಂದಿರೋದು. ಹಾಗಾಗಿ ಇಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡ್ರಿ, ನೀರಿಂದ ತೊಳಿತಿದ್ದಾರೆ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗೈತೆ ಅಂದ್ರೆ ಫಟಾಫಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.